ಹಾಯ್, ಹಲೋ, ನಮಸ್ಕಾರ. Welcome back to my YouTube channel vrvishnukannadalog. ನಾನು ದೀಪಾ. ಸೊ ಇವತ್ತು ಈವ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 7 ಗಂಟೆ ಆಗಿದೆ. ಬೆಳಗ್ಗೆ ಮಾರ್ನಿಂಗಿಂದ ಏನು ವಿಡಿಯೋನು ಮಾಡ್ಕೊಂಡಿಲ್ಲ, ಅಂಥ ಸ್ಪೆಷಲ್ ಇವತ್ತೇನೂ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಇವತ್ತು ಉಚ್ಚಳ್ ಚಟ್ನಿ ಮತ್ತು ಮುದ್ದೆ ಮಾಡ್ತಾ ಇದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ರುಚಿಯಂತೂ ಸೂಪರಾಗಿರುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ಉಚ್ಚಳ್ ಚಟ್ನಿ ಮತ್ತು ಮುದ್ದೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ವಿಡಿಯೋಲಿ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತಡ ಮಾಡ್ದಿರಾ ಬೇಗ ಬೇಗ ಉಚ್ಚಳ್ ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ, ಕಮಾನ್. ಸೊ ಉಚ್ಚಳ್ ಚಟ್ನಿ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಕಡಲೆ ಬೀಜ, ಕಡಲೆಪಪ್ಪು, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಚ್ಚೆಳ್ಳು ಮತ್ತು ಕಾಯಿ ಇಷ್ಟು ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಆರಾಮಾಗಿ ಒಂದೊಳ್ಳೆ ಟೇಸ್ಟಿಯಾಗಿರುವ ಉಚ್ಚಳ್ ಚಟ್ನಿನ ರೆಡಿ ಮಾಡ್ಕೊಬೋದು. ಉಚ್ಚಳ್ ಚಟ್ನಿ ಮಾಡೋದಕ್ಕೆ ಫಸ್ಟು ನಾವು ಇದನ್ನು ಹುರ್ಕೊಬೇಕಾಗುತ್ತೆ. ಇದು ಮತ್ತು ಕಡಲೆ ಬೀಜನ ಹುರ್ಕೊಬೇಕು, ಮತ್ತು ಇದ್ರ ಜೊತೆಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಹುರ್ಕೊಂಡು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳೋದು ಅಷ್ಟೇ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ, ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಹುಚ್ಚೆಳ್ಳು ಇದು 1, 2, 3 ಸ್ಪೂನ್ ಇದೆ. ಇದರಲ್ಲಿ 3 ಸ್ಪೂನ್ ಇದೆ. ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಇದರಲ್ಲಿ ಘಮ ಬರುತ್ತೆ, ಸ್ವಲ್ಪ ಚಿಟಪಟ ಅನ್ನುತ್ತೆ. ಅಲ್ಲಿ ಗಂಟ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈ ಉಚ್ಚಳ್ ಚಟ್ನಿ ಮಾಡಿದಾಗೆಲ್ಲ ನನಗೆ ನಮ್ಮ ಅಜ್ಜಿ ನೆನಪಾಗ್ತಾರೆ. ನಮ್ಮ ಅಜ್ಜಿ ಇದ್ದಾಗ, ಅಂದರೆ ನಮ್ಮಪ್ಪನ ಅಮ್ಮ, ಅವ್ರು ತುಂಬಾ ಉಚ್ಚಳ್ ಚಟ್ನಿ ಮಾಡ್ತಾಯಿದ್ರು. ತುಂಬ ಥರದ್ದು ಚಟ್ನಿಗಳು ಮಾಡ್ತಾಯಿದ್ರು. ಉಚ್ಚಳ್ ಚಟ್ನಿ ಮತ್ತು ಕರ್ಬೇವಿನ ಸೊಪ್ಪು ಚಟ್ನಿ, ಮತ್ತು ಇವಾಗ ಸೀಸನ್ ಬರ್ತಾ ಇದೆಯಲ್ಲ ಅವರೆಕಾಯಿ, ಅದರಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ರು ಅವರು. ನಾನು ಅದೇ ಥರ ಈ ಉಪ್ಪಿಟ್ಟು ಎಷ್ಟೋ ಸಲ ಮಾಡ್ತೀನಿ, ಅವ್ರು ಮಾಡ್ತಾ ಇರೋ ರುಚಿ ಬರ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ಅವ್ರು ಇವಾಗ ಇಲ್ಲ. ಅವರಿದ್ದಾಗ ನಾನು ಅವಾಗ ಸೆವೆಂತಲ್ಲೋ ಸಿಕ್ಸ್ತಲ್ಲೇನೋ ಇದ್ದೆ. ಸೊ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇದು ಮಾಡಿದಾಗೆಲ್ಲ ನಮ್ಮ ಅಜ್ಜಿ ನೆನಪಾಗ್ತಾರೆ ನನಗೆ. ಸೊ ನೋಡಿ, ಇವಾಗ ಚಿಟಪಟ ಅಂತ ಇದೆ.
ಸೊ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ
ಸೊ ಅದೇ ಬಾಣಲೆಯಲ್ಲಿ ಇವಾಗ ಕಡಲೆ ಬೀಜನ ಹುರ್ಕೊಳ್ಳೋಣ. ಕಡಲೆ ಬೀಜ ಹುರ್ಕೊಂಡು ಸೈಡಿಗೆ ತಗೊಂಡು ಮತ್ತು ಮಿಕ್ಕಿದ ಐಟಮ್ನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಅಷ್ಟೇ. ಕಡಲೆ ಬೀಜ ಮತ್ತು ಹುಚ್ಚೆಳ್ಳನ್ನ ಮಾತ್ರ ಚೆನ್ನಾಗಿ ಹುರ್ಕೊಬೇಕು.
ಸೊ ಇವಾಗ ಬೇಡ.
ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಬೆಚ್ಚಗಾದರೆ ಸಾಕು. ಸೊ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 4 ಬೆಳ್ಳುಳ್ಳಿ ಹೆಸರು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನನೂ ಹಾಕ್ಕೊಬೋದು. ಇಲ್ಲಿ ನಾನು ಪುದೀನ ತಗೊಂಡಿಲ್ಲ, ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ. ಮತ್ತು ಕಾಯಿ ಇವೆಲ್ಲನೂ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎಲ್ಲನೂ ಆರಿದ್ಮೇಲೆ ಗ್ರೈಂಡ್ ಮಾಡ್ಕೊಳೋದು ಅಷ್ಟೇ. ತುಂಬ ಸಿಂಪಲ್ಲು, ಆದರೆ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಹಾಗೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಕಡಲೆಪಪ್ಪು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದನ್ನೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳೋದು ಅಷ್ಟೇ. ಸೊ ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಸೊ ನೋಡಿ, ರುಬ್ಬಿದ್ದೀನಿ.
ಒಂದೊಳ್ಳೆ ಆರೋಗ್ಯಕರವಾದ ಚಟ್ನಿ ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ತುಂಬ ಟೇಸ್ಟು, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಬಾಣಂತಿಯರು ಎಲ್ಲ ಇರ್ತಾರಲ್ವ, ಅವರಿಗೆ ಇದನ್ನು ಮಾಡಿ ಕೊಡ್ಬೋದು. ಮತ್ತು ತುಂಬ ಯಾರಿಗಾದ್ರೂ ಹುಷಾರು ತಪ್ಪಿ ಬಾಯಿ ಕೆಟ್ಟಿದೆ ಅನ್ನೋರಿಗೆ ಈ ಥರ ಚಟ್ನಿ ಮಾಡಿ ಕೊಡಿ, ತುಂಬ ರುಚಿಯಾಗಿರುತ್ತೆ. ಮತ್ತು ತಿನ್ನೋಕ್ಕೂ ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ವಾವ್, ಸೂಪರಾಗಿದೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ. ಚಟ್ನಿ ರೆಡಿ ಆಯಿತು. ಇವಾಗ ಮುದ್ದೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಇಲ್ಲಿ ತಪ್ಪಲೆಗೆ ನೀರು ಹಾಕಿದ್ದೀನಿ, ಒಂದು ಚೊಂಬು ಒಂದೂವರೆ ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಇದು ನೀರು ಕುದೀಲಿ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಸೊ ನೋಡಿ, ನೀರು ಕುದೀತಾ ಇದೆ. ಇವಾಗ ಹಸಿಟ್ಟು ಹಾಕಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು.
ಸೊ ಇವತ್ತು ನಾನು ತಪ್ಪಲೆಯಲ್ಲಿ ಮಾಡ್ಕೊತಾ ಇದ್ದೀನಿ. 1.5 ಚೊಂಬು ನೀರು ಹಾಕ್ಕೊಂಡು ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ 1 ಕಪ್ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಅಳತೆ ಪ್ರಕಾರನೇ ತೋರಿಸಿದ್ದೀನಿ. 1.5 ಚೊಂಬು ನೀರಿಗೆ 1 ಕಪ್ಪು ಹಸಿಟ್ಟು ಪರ್ಫೆಕ್ಟಾಗಿ ಕರೆಕ್ಟಾಗಿ ಮುದ್ದೆ ಬರುತ್ತೆ. ಸೊ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಹಿಟ್ಟಿನ ಕೋಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾನು ಇಲ್ಲಿ ಮುದ್ದೆ ಮಾಡ್ತಾ ಇರೋದು ಮೀಡಿಯಮಲ್ಲಿ 3 ಮುದ್ದೆ, ಹಾಗಾಗಿ ನಾನು ಇಲ್ಲೇ ಚೆನ್ನಾಗಿ ನಾದ್ಕೊತೀನಿ. ತುಂಬ ಜಾಸ್ತಿ ಮಾಡ್ತಾ ಇದ್ರಿ ಮುದ್ದೆ ಅಂದರೆ ಕೆಳಗಡೆ ಇಟ್ಕೊಂಡು ಕಾಲಲ್ಲಿ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ಕಮ್ಮಿ ಮುದ್ದೆ ಮಾಡ್ತಾ ಇರೋದಲ್ವ, ಹಾಗಾಗಿ ನಾನು ಡೈರೆಕ್ಟಾಗಿ ಕೋಲಲ್ಲೇ ನಾದ್ಕೊತೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಒಂದು 2 ನಿಮಿಷ ಹಬೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಬಾರ್ದು, ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಮಧ್ಯದಲ್ಲಿ ಇಟ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೊಳೋಣ. ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಹಬೆಯಲ್ಲಿ ಬೇಯಿಸ್ಕೊಂಡ್ಮೇಲೆ ಆಮೇಲೆ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ಮುದ್ದೆ ಮಾಡ್ಕೊಳೋದು ಅಷ್ಟೇ. ತುಂಬ ಸಿಂಪಲ್ಲು. ಕೆಲವ್ರು ಹೇಳ್ತಾರೆ ಮುದ್ದೆ ನಮಗೆ ಮಾಡೋಕ್ಕೆ ಬರಲ್ಲ ಅಂತ, ಅವ್ರು ಅದು ಯಾಕೆ ಆ ಥರ ಹೇಳ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ಅಡುಗೆಯಲ್ಲಿ ಮುದ್ದೆ ಅಂದ್ರೇ ತುಂಬ ಸಿಂಪಲ್ ಅನಿಸುತ್ತೆ ನನಗೆ. ಸೊ ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಬೋದು. ತಪ್ಪಲೆಯಲ್ಲಿ ನಾನು ಪ್ರತಿದಿನ ಮುದ್ದೆ ಮಾಡಿದ್ರೆ ಸೇಮ್ ಇದೇ ಥರನೇ ಮಾಡೋದು, ತಪ್ಪಲೆಲ್ಲೇ ಮಾಡ್ಕೊತೀನಿ. ಮತ್ತು ಹಿಟ್ಟಿನ ಕೋಲಲ್ಲೇ ಈ ಥರ ನಾದ್ಕೊಂಡು ಅಂಟಂಟಿರ್ತೀರ ಚೆನ್ನಾಗಿ ಬೇಯಿಸ್ಕೊಂಡು ಪರ್ಫೆಕ್ಟಾಗಿ ಮುದ್ದೆ ಮಾಡ್ತೀನಿ. ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ, ಹಾಗೆ ಮಾಡೋಕ್ಕೂ ತುಂಬ ಈಸಿನೇ, ಇದಂತೂ ನನ್ಗೆ ಕಷ್ಟನೇ ಅನಿಸಲ್ಲ. ಖಂಡಿತ ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಯಾರಿಗೆಲ್ಲ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತೀರೋ ಅವ್ರು ಕೂಡ ಈಸಿಯಾಗಿ ಮಾಡ್ಕೊಬೋದು. ಅಳತೆ ಪ್ರಕಾರ ಹೇಳಿದ್ದೀನಲ್ವ, ಅಯ್ಯೋ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟೆ ಗಟ್ಟಿ ಆಯಿತು, ಅಯ್ಯೋ ಹಿಟ್ಟು ಕಮ್ಮಿ ಆಯಿತು, ಮೆತ್ತಗಾಯಿತು ಅನ್ನೋದೇನಿಲ್ಲ. ನೀವು ಯಾವ ಕಪ್ಪಲ್ಲಿ ಹಸಿಟ್ಟು ತಗೊತೀರೋ ಅದೇ ಕಪ್ಪಲ್ಲಿ 1.5 ಕಪ್ ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಮುದ್ದೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಮುದ್ದೆ ಬರಲ್ಲ ಅನ್ನೋರು. ಸೊ ಇವಾಗ ನೋಡಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ ಮತ್ತು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಮುದ್ದೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಪಾತಿ ತೀಡೋ ಮಣೆ ತಗೊಂಡಿದ್ದೀನಿ, ಯಾವಾಗೂ ಇದ್ರ ಮೇಲೇ ಮಾಡ್ಕೊಳೋದು ನಾನು. ಸೊ ಇವಾಗ ಕೋಲಾಗಿರೋದನ್ನೆಲ್ಲ ಕೈ ಸಹಾಯದಿಂದ ಎಲ್ಲ ಮುದ್ದೆನ ರಿಮೂವ್ ಮಾಡ್ಕೊಳ್ಳೋಣ. ಇದನ್ನ ರಿಮೂವ್ ಮಾಡಿಕೊಂಡು ಮತ್ತೆ ನಾವೇನು ಮುದ್ದೆ ರೆಡಿ ಮಾಡ್ಕೊಂಡಿದ್ದೀರೋ ಎಲ್ಲರೂ ಒಟ್ಟಿಗೆ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ತುಂಬ ಬಿಸಿ ಇರುತ್ತೆ, ನೀರು ಸಹಾಯದಿಂದ ಇದನ್ನ ಚೆನ್ನಾಗಿ ನಾದ್ಕೊಳ್ಳೋಣ. ನಾದ್ಕೊಂಡು ಮುದ್ದೆ ಮಾಡ್ಕೊಳೋದು ಅಷ್ಟೇ, ತುಂಬ ಈಸಿ. ಖಂಡಿತ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬಂದೇ ಬರುತ್ತೆ 100%. ನೋಡಿ ಮುದ್ದೆ ತಪ್ಪಲೆಗೆ ಒಂಚೂರು ಏನು ಮೆತ್ಕೊಂಡಿಲ್ಲ, ಕ್ಲೀನಾಗಿ ಬರುತ್ತೆ. ಈ ಥರ ನಾವು ಮಾಡಿಕೊಂಡ್ರೆ ಮುದ್ದೆನ ಎಲ್ಲೂ ಮುದ್ದೆನೂ ವೇಸ್ಟ್ ಆಗಲ್ಲ, ಏನೂ ಇಲ್ಲ. ಮತ್ತು ಎಲ್ಲೂ ಉಂಟೆ ಗಿಂಟೆ ಏನು ಕಟ್ಟಲ್ಲ, ಪರ್ಫೆಕ್ಟಾಗಿರೋ ಮುದ್ದೆ ರೆಡಿ ಆಗುತ್ತೆ. ಸಾಫ್ಟಾಗಿ ಮತ್ತು ಅಷ್ಟೇ ರುಚಿಯಾಗಿ ಇರುತ್ತೆ. ಖಂಡಿತ ಟ್ರೈ ಮಾಡಿ. ಮುದ್ದೆ ಯಾವಾಗೂ ಅಷ್ಟೇ ನಾವು ಮುಟ್ಟಿದಾಗ ಕೈಗೆ ಅಂಟಬಾರ್ದು. ಅಂಟಿಲ್ಲ ಅಂದರೆ ಮುದ್ದೆ ಬೆಂದಿದೆ ಅಂತ ಅರ್ಥ, ಕೈಗೆ ಅಂಟುತ್ತಾ ಇದ್ರೆ ಮುದ್ದೆ ಬೆಂದಿಲ್ಲ ಅಂತ ಅರ್ಥ. ಸೊ ಇದನ್ನ ಟಿಪ್ಸನ್ನು ನೀವು ಮುದ್ದೆ ಮಾಡುವಾಗ ಗಮನಿಸ್ಕೊಳ್ಳಿ. ಸೊ ಇವಾಗ ನೋಡಿ, ನಾನು ಮೀಡಿಯಮ್ ಸೈಜಲ್ಲಿ 3 ಮುದ್ದೆ ಆಗುತ್ತೆ ನನಗೆ. 1.5 ಚೊಂಬು ನೀರು ಹಾಕ್ಕೊಂಡ್ರೆ 3 ಮುದ್ದೆ ಕರೆಕ್ಟಾಗಿ ಬರುತ್ತೆ ನನಗೆ. ಸೊ ಈ ಥರ ಮಾಡ್ಕೊಂಡಿದ್ರಿ ಫ್ರೆಂಡ್ಸ್. ನಾವು ನೈಟ್ ಡಿನ್ನರ್ಗೆ ಉಚ್ಚಳ್ ಚಟ್ನಿ ಮತ್ತು ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ನಾನು ಚಪಾತಿನೂ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಚಪಾತಿ ಬೇಕು ಅಂದಿದ್ರು. ಸೊ ಚಪಾತಿಗೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಮತ್ತು ಅನ್ನನೂ ಮಾಡ್ಕೊಂಡಿದ್ದೆ, ಅನ್ನಕ್ಕೂ ತುಂಬ ಚೆನ್ನಾಗಿತ್ತು. ಉಚ್ಚಳ್ ಚಟ್ನಿ ಯಾವ್ದ್ರ ಜೊತೆ ಬೇಕಾದ್ರೂ ತಿನ್ಬೋದು. ತಿಂಗಳಲ್ಲಿ ಒಂದ್ಸತಿ ಆದರೂ ಮಾಡ್ಕೊಂಡು ತಿನ್ನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಈಗಿನ ಕಾಲದಲ್ಲಿ ಹುಚ್ಚೆಳ್ಳೆಲ್ಲ ಸಿಕ್ಕೋದು ಕಮ್ಮಿ. ಸಿಕ್ಕಿದ್ದಾಗ ತಗೊಂಬಂದು ಸ್ಟೋರೇಜ್ ಮಾಡಿಕೊಂಡು ವಾರದಲ್ಲಿ ಇಲ್ಲಾಂದರೆ ತಿಂಗಳಲ್ಲಿ ಒಂದ್ಸತಿ ಮಾಡಿ ತಿನ್ನಿ. ಸೊ I hope ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಉಚ್ಚಳ್ ಚಟ್ನಿ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಅದು ಬಂದು ಆಪ್ಷನಲ್ಲು, ಬೇಕಾದರೆ ಒಗ್ಗರಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಒಗ್ಗರಣೆ ಹಾಕಿ ಅಂತ ಹೇಳ್ತಾರೆ, ಹಾಗಾಗಿ ನಾನು ಒಗ್ಗರಣೆ ಹಾಕ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾವು ಒಟ್ಟಿಗೆ ಎಲ್ಲರೂ ಊಟ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.